ಕ್ಯಾಮರಾ ತೂದು ಹಲೋ ಪನ್ಲೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಇಲ್ಲಿ ಬಾಬಾ, ಇಲ್ಲಿ ಕ್ಯಾಮರಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಿವತ್ತು ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಮಾತಾಡೋಣ ಚೂರು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಸ್ಟಾರ್ಟಿಂಗ್ ಇನ್ನೂ ಈಗ ಇವಳಿಗೆ 10 ಮಂತ್ಸ್ ಕಂಪ್ಲೀಟ್ ಆಯಿತು. ಈಗ 11 ಮಂತ್ಸಲ್ಲಿ ಇದ್ದಾಳೆ. ಸೊ ಇನ್ನು ಕರೆಕ್ಟಾಗಿ ಸಾಲಿಡ್ ಇಷ್ಟಪಡ್ತಾ ಇಲ್ಲ. ಬನಾನಾ ಪ್ಯೂರಿ, ಆ್ಯಪಲ್ ಪ್ಯೂರಿ, ಈ ಥರ ಡ್ರ್ಯಾಗನ್ ಫ್ರೂಟ್ ಪ್ಯೂರಿ ಚೂರು ಚೂರು ತಿಂತಾಳೆ. ಅದನ್ನು ಬಿಟ್ಟು ಮೆತ್ತ ಯಾವುದು ಇಷ್ಟಪಡಲ್ಲ. ಬಾಯಿಗೆ ಹಾಕಿದ ಕೂಡಲೇ ಹೊರಗಡೆ ಹಾಕ್ತಾಳೆ. ಸೊ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ 2 ಮಂತ್ಸಲ್ಲಿ ನನಗೆ ತುಂಬ ಬ್ರೆಸ್ಟ್ ಮಿಲ್ಕ್ ಇರಲಿಲ್ಲ. ಆಮೇಲೆ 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 ಜಾಸ್ತಿ ಆಯಿತು. ಸೊ ನೈಟ್ ಫೀಡ್ ಯಾವಾಗ ಜಾಸ್ತಿ ಮಾಡಿದ್ನಲ್ಲ, ಅವತ್ತಿಂದ ನನಗೆ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಯಿತು ಅಂತ ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಅನುಭವ. ಆಮೇಲೆ ಇನ್ನೊಂದು ಮೇಯ್ನ್ ಫುಡ್ಡು ನನಗೆ ಪೇರಳ ತಿಂದುಬಿಟ್ಟು, ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಹೀಗೆ ಹಸ್ಬೆಂಡ್ ಫ್ರೂಟ್ಸ್ ತರಬೇಕಾದ್ರೆ ಪೇರಳನ ಒಂದು 6 ಟು 7 ಪೇರಳ ತಂದಿದ್ದರು. ಆಫ್ಟರ್ 2 ಮಂತ್ಸು, 2 ಮಂತ್ಸ್ ತುಂಬ ಕಷ್ಟಪಟ್ಟಿದ್ದೆ. ಫಾರ್ಮುಲಾ ಮಿಲ್ಕೇ ಕೊಡ್ತಾ ಇದ್ದೆ, ಬ್ರೆಸ್ಟ್ ಮಿಲ್ಕು ಕೊಡ್ತಾ ಇದ್ದೆ. ಬಟ್ ಇವಳಿಗೆ ಕರೆಕ್ಟಾಗಿ ಕುಡಿಲಿಕ್ಕೂ ಬರ್ತಾ ಇರಲಿಲ್ಲ. ಸೊ ಫಾರ್ಮುಲಾ, ಬ್ರೆಸ್ಟ್ ಮಿಲ್ಕ್ ಎರಡೂ ಮಾಡ್ತಾ ಇದ್ದೆ. ಸೊ ಅದಾದಮೇಲೆ ಪೇರಳ ತಂದಿದ್ದರು. ಸೊ ಪೇರಳ ತಿನ್ನಕ್ಕೆ ಶುರು ಮಾಡಿದಾಗ ನನಗೆ ಸಡನ್ನಾಗಿ ಮಿಲ್ಕ್ ಫ್ಲೋ ಜಾಸ್ತಿ ಆದಂಗೆ ಆಯಿತು. So I'm sorry, I'm sorry, I'm sorry, I'm sorry, okay. ನಾನು ಅಲ್ಪ ಕ್ಯಾಮರಾ ತೂದು ಪಾತೆರೊಂದಿತ್ತ, ಓಕೆನಾ? ಸೊ ನಂದೇನಂದರೆ ಮೇಯ್ನಾಗಿ ಪೇರಳ ತಿಂದ್ಬಿಟ್ಟು ತುಂಬ ಮಿಲ್ಕ್ ಜಾಸ್ತಿ ಆಯಿತು. ಸೊ ಆಮೇಲೆ ಅವಳು ಫಾರ್ಮುಲಾ ಮಿಲ್ಕ್ ಇಷ್ಟಪಡ್ತಾ ಇರಲಿಲ್ಲ. ಹಾ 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 ಹಾ. ಅದಕ್ಕೆ ಹಾಗೆ. ಸೊ ಅವಳು ಮತ್ತೆ ಆ ಫಾರ್ಮುಲಾ ಮಿಲ್ಕ್ ಇಷ್ಟಪಡ್ತಿರ್ಲಿಲ್ಲ. ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗ್ತಾ ಬಂತಲ್ಲ, ಆಮೇಲೆ ಅವಳು ಬ್ರೆಸ್ಟ್ ಮಿಲ್ಕ್ನೇ ಇಷ್ಟಪಡಕ್ಕೆ ಶುರು ಮಾಡಿದ್ಲು. ಅಮ್ಮನೋ ನಮ್ಮನೋ ಬಾಬಾ. ಸೊ ಇದು ಜಸ್ಟ್ ನಿಮಗೊಂದು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇರೋದು. ನೀವು ಬ್ರೆಸ್ಟ್ ಫೀಡಿಂಗ್ ಮದರ್ ಆಗಿದ್ರೆ, ನಿಮಗೆ ಮಿಲ್ಕ್ ಸಪ್ಲೈ ಕಮ್ಮಿ ಇದ್ದರೆ ಪೇರಳ ತಿಂದು ಟ್ರೈ ಮಾಡಿ, ಮೇ ಬಿ ಹೆಲ್ಪ್ ಆಗ್ಬೋದು ನಿಮಗೆ. ಬಾಯ್. ಇಜ್ಜಮ್ಮ ಇಜ್ಜಮ್ಮ. ಜಿಗ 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 ಜಿಗ.